Welcome to M G C Rakesh YouTube. Hi ನಮಸ್ಕಾರ. ಮತ್ತೆ ಹೇಗಿದ್ರಿ ಮಾರ್ರೆ ಎಲ್ಲ? ನಾವೀಗ ಇತ್ತಲ್ಲ kundapuraದಲ್ಲಿ ಐತಿ. ಇವತ್ತು kundapura ಸಂತೆ ಬಂದೈತಿ ಇವತ್ತು. ಮತ್ತು kundapura ಶನಿವಾರ ಸಂತೆ ಅಲ್ಲ ಇವತ್ತು, ಅದಕ್ಕೋಸ್ಕರ ಸಂತೆಯಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ತಗೊಂಡಪ್ಪ ಅಂತ ಬಂದಿತ್ತು ಗಾಣಿ. ಮತ್ತು ಈ ಶನಿವಾರ ಸಂತೆ ಇತ್ತಲ್ಲ, ಜನ ಫುಲ್ ಬತ್ರಿ, ಮತ್ತು ಸ್ವಲ್ಪ ರೇಟ್ ಎಲ್ಲ ಕಮ್ಮಿ ಇರುತ್ತೆ. ಮತ್ತು ಈ ಸಂತೆ ಇತ್ತಲ್ಲ, ದೊಡ್ಡ ಸಂತೆ ಮಾರ್ರೆ kundapuraದಲ್ಲಿ. ಮತ್ತು ಈ ಸಂತೆಗೆ ಬೇರೆ ಬೇರೆ ಕಡೆಯಿಂದ ಐಟಮ್ಸ್ ಎಲ್ಲ ಬರ್ತೈತಿ ಕಾಣಿ. santhe market ಎಲ್ಲ ಕಾಣಿ ಹೇಗಿತ್ತು ಕಾಣಿ. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣ್ಬಿಡಿ ಅಕ್ಕ, ಲಾಸ್ಟಲ್ಲಿ ಕಾಣಿ. ಮತ್ತು ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಕ್ಕ. ಬನ್ನಿ ಹಂಗೆ ಸಂತೆಯಲ್ಲಿ ವಿಶೇಷ ಎಂತ ಕಾಮ ಮಾರಕ ಕಾಣಿ. ಇದೆಲ್ಲ ಮ್ಯಾಂಗೋ ನೂರು ರೂಪಾಯಿ ಎರಡು ಕೆ ಜಿ ಕಾಣಿ. ಎಲ್ಲ ರೀತಿ ಮೆಣಸು ಮತ್ತು ತರಕಾರಿ ಕಾಣಿ. ಮೆಣಸೆಲ್ಲ ನೂರೈವತ್ತು ರೂಪಾಯಿ ಒಂದು ಕೆ ಜಿಗೆ, ನೂರೈವತ್ತು ಇನ್ನೂರು ರೂಪಾಯಿ ಇತ್ತು ಕೆ ಜಿ ಮಾತ್ರ ಕಾಣಿ. ಇದೆಲ್ಲ ಸ್ಟಾರ್ಟಿಂಗ್ ಅಷ್ಟೇ ಸಂತೆ ಹೋಪಂಥದ್ದು ಕಾಣಿ. ಎಲ್ಲ ರೀತಿ ಹಣ್ಣಿತ್ತು ಕಾಣಿ, ಬೇರೆ ಬೇರೆ ರೀತಿ ಹಣ್ಣು ಮತ್ತು ಕಬ್ಬಿನ ಜ್ಯೂಸ್ ಕಾಣಿ. ಇಲ್ಲಿಂದ ಬೇರೆ ಬೇರೆ ಮೆಣಸು ಮತ್ತು ಪ್ಲಾಸ್ಟಿಕ್ ಬ್ಯಾಗ್ ಎಲ್ಲ ಇದ್ದು ಕಾಣಿ. ಚೀಲ, ಕೈ ಚೀಲ ಮತ್ತು ಬ್ಯಾಗ್ಸ್ ಎಲ್ಲ ಇತ್ತು ಕಾಣಿ. ಲೆಮನ್, ಲಿಂಬು ಹಣ್ಣು ಕಾಣಿ. ಈ ಮೆಣಸೆಲ್ಲ ಕೆ ಜಿ ಇನ್ನೂರು ಮತ್ತು ನೂರೈವತ್ತು ರೂಪಾಯಿ ಅಂಬ್ರೆ, ಸ್ವಲ್ಪ ರೇಟೆಲ್ಲ ಕಮ್ಮಿ ಇತ್ತು ಮಾತ್ರ ಕಾಣಿ. ಇದೆಲ್ಲ ರೀತಿ ತರಕಾರಿ ಇತ್ತು ಮತ್ತು ಈರುಳ್ಳಿ ಕಾಣಿ, ಬಟಾಟೆ, ಟೊಮೊಟೊ ಎಲ್ಲ ಇತ್ತು ಕಾಣಿ. ಕಾಣಿ ತರಕಾರಿ ಸೊಪ್ಪಲ್ಲಿ ಇತ್ತು ಕಾಣಿ ಇಲ್ಲಿಂದ. ಇದೆಲ್ಲ ಪಾಲು ಇಪ್ಪತ್ತು ರೂಪಾಯಿ ಪಾಲು ಇದ್ದಿದ್ದೆಲ್ಲ ಕಾಣಿ. ಎಷ್ಟು ಪಾಲು ಬೇಕಾಗಿತ್ತು ಕಾಣಿ, ಎಲ್ಲ ಇಪ್ಪತ್ತು ರೂಪಾಯಿ ಕಾಣಿ. ಇದೆಲ್ಲ ಗೆಣಸು, ಎಲ್ಲ ರೀತಿ ತರಕಾರಿ ಇತ್ತು ಮಾತ್ರ. ಸ್ವಲ್ಪ ರೇಟು ಕಮ್ಮಿ ಇತ್ತು kundapura ಸಂತೆಯಲ್ಲ. ಮತ್ತು ಈ ದೊಡ್ಡ ಸಂತೆಯಲ್ಲಿ ಜನ ಹಾಗೆ ಶನಿವಾರ ಫುಲ್ ಜನ ಬರ್ತಾರೆ ಕಾಣಿ ಸಂತೆಗೆ, ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ ಮಾತ್ರ ಕಾಣಿ. ಇದೀ santhe market ಒಳಗಿದೆ ಈಗ ಕಾಣಿ. ಜನಗಳು ಹಾಗೆ ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ ಕಾಣಿ. ಎಲ್ಲ fruits ಇತ್ತು ಕಾಣಿ, ಬೇರೆ ಬೇರೆ ರೀತಿ fruits ಕಾಣಿ. ಲೆಮನ್ ಕಾಣಿ, ಲಿಂಬೆ ಹಣ್ಣು, ತರಕಾರಿ ಬೀಜ ಎಲ್ಲ ಇತ್ತು ಮತ್ತೆ ಕಾಣಿ. ಇಲ್ಲೆಲ್ಲ ಬಟ್ಟೆಗಳೆಲ್ಲ ಇದ್ವು ಮತ್ತೆ ಕಾಣಿ. ಎಲ್ಲ ರೀತಿ ಹಣ್ಣಿತ್ತು ಕಾಣಿ ಇಲ್ಲಿ. ಮತ್ತು ಈ ಸಲ ಮಾವಿನ ಹಣ್ಣು ಸೀಸನ್ ಅಲ್ಲಿ ಮಾವಿನ ಹಣ್ಣು ಸ್ವಲ್ಪ ರೇಟ್ ಕಮ್ಮಿ ಇತ್ತು ಮಾತ್ರ ಎಲ್ಲ ಕಾಣಿ. ಹೂ ಸತಿ ಇತ್ತು ಕಾಣಿ. ಮತ್ತೆ ವಾಲಿನ ಬೆಲ್ಲ ಇತ್ತು ಕಾಣಿ, ವಾಲ್ ಬೆಲ್ಲ ಮತ್ತು ಒಣ ಮೀನು ಎಲ್ಲ ಸೇರಿ ನೂರು ರೂಪಾಯಿ ಒಣ ಮೀನಿಗೆ ಕಾಣಿ. ಎಲ್ಲ ರೀತಿ ಬಟ್ಟೆಗಳು ಸಿಗ್ತವೆ ಕಾಣಿ. ಮತ್ತೆ ಇದೆಲ್ಲ ತಿಂಡಿ ಮನೆ ಬೇಕಂಬಂದು ಮಕ್ಕಳಿಗೆ ತಿಂಡಿ ಎಲ್ಲ ಇತ್ತು ಕಾಣಿ. ಎಲ್ಲ ಮೂವತ್ತು ರೂಪಾಯಿ ಅಂಬ್ರೆ, ಒಂದು ನೂರೈವತ್ತು ಇನ್ನೂರು ಗ್ರಾಮ್ ಇತ್ತಕಂತ ಮೂವತ್ತು ರೂಪಾಯಿ ಕಾಣಿ. ಇಲ್ಲಿಂದ ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಇತ್ತು ಕಾಣಿ ಎಲ್ಲ ಕಾಣಿ. ಇಲ್ಲೂ ಕಾಣಿ ವೆರೈಟಿ ವೆರೈಟಿ ಮೆಣಸು ಇತ್ತು ಕಾಣಿ. ಇನ್ನೂರು ಕೆ ಜಿ, ನೂರೈವತ್ತು, ಇನ್ನೂರೈವತ್ತು ಹೀಗೆ ಬೇರೆ ಬೇರೆ ರೀತಿ ಮೆಣಸೆಲ್ಲ ಇತ್ತು ಮಾತ್ರ. ಈಗ ಮಧ್ಯಾಹ್ನ ಒಂದು ಗಂಟೆ ಐತೆ, ಸ್ವಲ್ಪ ಜನ ಕಮ್ಮಿ ಇದ್ರು ಮಾತ್ರ. ಮತ್ತು ಈ ಬೆಳಗಿನ ಟೈಮಲ್ಲಿ ರಶ್ ಇರುತ್ತೆ ಜನ ಕಣಿ. ಎಲ್ಲ ರೀತಿಯ ಹಣ್ಣು ಇದ್ದವು ಕಣಿ. ಮಾವಿನ ಹಣ್ಣು, ಸೇಬು, ಮುಸುಂಬಿ ಎಲ್ಲ ರೀತಿಯ ಹಣ್ಣುಗಳಿದ್ದು ಕಣಿ. ವಾಟರ್ ಮೆಲನ್ ಎಲ್ಲ ಇತ್ತು ಕಣಿ. ಇಲ್ಲೆಲ್ಲ ರೀತಿಯ ತಿಂಡಿಗಳು ಕಾಣ್ಲಕ್ಕ ನಾವು ಕಣಿ. ದಾಳಿಂಬೆ ನೂರು ರೂಪಾಯಿ ಕೆ ಜಿ ಅಂಬ್ರು. ಚಪ್ಪಲ್ಸ್ ಎಲ್ಲ ಇದ್ದವು ಕಣಿ. ಮತ್ತೆ ಬೇರೆ ಬೇರೆ ರೀತಿ ಬಟ್ಟೆಗಳು, ಮತ್ತು ಬ್ಯಾಗ್, ಮಣ್ಣಿನ ಮಡಿಕೆ ಕಣಿ. ಇದೆಲ್ಲ ವಾಟರ್ ಮೆಲನ್ ಕಣಿ. ಬಾ ಬಾಳೆಹಣ್ಣು ಕಣಿ. ಕೆ ಜಿ ಐವತ್ತು ಅರವತ್ತು ರೂಪಾಯಿ ಒಬ್ಬರು ಬಾಳೆಹಣ್ಣಿಗೆ. ಎಲ್ಲ ಬಾಳೆಕೊನೆ ಇತ್ತು ಕಣಿ, ಮಸ್ತ್ ಇದ್ದು ಮಾತ್ರ ಕಣಿ. ಇಲ್ಲಿಂದ ಎಲ್ಲ ಬಾಳೆಹಣ್ಣು ಮತ್ತು ಬೇರೆ ಬೇರೆ ರೀತಿಯ ಐಟಮ್ಸ್ ಎಲ್ಲ ಇತ್ತು ಕಣಿ. ಎಲ್ಲ ಬಾಳೆಕಾಯಿಗಳೆಲ್ಲ ಇದ್ದು. ಮತ್ತು ಪೈನಾಪಲ್ ಕಣಿ, ಪೈನಾಪಲ್ ಇದ್ದು ಕಣಿ ಇಲ್ಲಿ. ಮತ್ತು ಈ ಕುಂದಾಪುರ ಸಂತೆ ಇರುತ್ತಲ್ಲಿ, ಇಲ್ದಿದ್ದ ಐಟಮ್ಸ್ ಇಲ್ಲಿ ಯಾವ ಐಟಮ್ ಬೇಕಾ ಸಿಗುತ್ತೆ ಕಣಿ. ಮತ್ತೆ ದೊಡ್ಡ ಸಂತೆ ಅಲ್ಲದೆ ಮಾತ್ರ. ಈ ಉಡುಪಿ ಜಿಲ್ಲೆ ದೊಡ್ಡ ಸಂತೆ ಅಂದರೆ ಕುಂದಾಪುರ ಸಂತೆ ಕಣಿ. ಕಣಿ ಇಲ್ಲಿ ಕರುಗುಂಜಿ ಹಣ್ಣಿತ್ತು, ಪಪ್ಪಾಯಿ ಹಣ್ಣಿತ್ತು ಕಣಿ. ಎಲ್ಲ ರೀತಿ ಹಣ್ಣಿದ್ದು ಕಣಿ. ಬೇರೆ ಬೇರೆ ತರಕಾರಿಗಳು ಕಣಿ. ಇಲ್ಲಿ ಟೊಮೆಟೊ ರಾಶಿ ರಾಶಿ ಟೊಮೆಟೊ ಇದ್ದವು ಕಣಿ. ಕಣಿ ಎಲ್ಲ ರೀತಿ ತರಕಾರಿ ಇತ್ತು ಕಣಿ ಇಲ್ಲಿ. ಕೆಲವೆಲ್ಲ ಪಾಲು ಮತ್ತು ಕೆಲವು ಕೆ ಜಿ ಲೆಕ್ಕ ಇತ್ತು. ಜನ ಹಾಗೆ ತುಂಬ ಜನ ತಗೊಂತಿದ್ರು ಮಾತ್ರ ಇಲ್ಲೆಲ್ಲ. ಮತ್ತು ಈ ಸಂತೆಗೋಸ್ಕರ ಇತ್ತಲ್ಲ, ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ. ಕುಂದಾಪುರ ಸಂತೆ ಆದಷ್ಟು ಫೇಮಸ್ ಕಾಣಿ. ಮತ್ತು ದೊಡ್ಡ ಸಂತೆ ಅಲ್ಲದೆ ಕುಂದಾಪುರ ಸಂತೆ.